ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 333 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 333 ರುಪೀಸ್ ನಾನು ಯಾವಾಗೆಲ್ಲ ವಿಡಿಯೋನಲ್ಲಿ 333 ರುಪೀಸ್ ಆಫರ್ ಇರುತ್ತೆ ಅಂತ ನಾನು ಹೇಳ್ತೀನೋ ಅವಾಗೆಲ್ಲಾನು ಕೂಡ ನಿಮ್ಗೆ ಈ ಒಂದು 333 ಆಫರ್ಗೆ ಡೆಫಿನೆಟ್ಲಿ ರೀಡಿಂಗ್ಸ್ ಇರುತ್ತೆ ಅವತ್ತೊಂದು ದಿನ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋದು most requested video, so love note. So ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅನ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ಇವಾಗ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ. ನಾನು ಆಲ್ರೆಡಿ ಲವ್ ನೋಟ್ಸ್ ನ ಇಲ್ಲಿ ತಗೊಂಡಿದ್ದೀನಿ. ಸೊ ನಿಮ್ಗೆ, ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಕನೆಕ್ಷನ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Okay, so bottom of the card, wow, beautiful card, abundance ಬಂದಿದೆ, ಮತ್ತೆ ಇಂಪ್ರೂವಿಂಗ್ ಹೆಲ್ತ್, ಅದ್ರ ಜೊತೆಗೆ we have trust. Oh my god, ಈ ಮೂರು ಬ್ಯೂಟಿಫುಲ್ ಕಾರ್ಡ್ಸ್ ಬಂದಿದೆ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಿದ್ದಾರೆ, ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Okay, the first message, let's be together ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ಅನಿಸ್ತಾ ಇದೆ, ಎಲ್ಲೋ ಒಂದು ಕಡೆ ಇಷ್ಟು ದಿನಗಳ ಕಾಲ ದೂರ ಇದ್ದಿದ್ದು ಸಾಕು, ಅಥವಾ ಸಪ್ರೇಷನ್ ಅಲ್ಲಿ ಇದ್ದಿದ್ದು ಸಾಕು, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದಿದ್ದು ಸಾಕು, ಇನ್ನು ಮುಂದೆ ನಾವಿಬ್ರು ಒಟ್ಟಿಗೆ ಇರಬೇಕು, ಜೊತೆಯಲ್ಲಿ ಇರಬೇಕು, ಸಂಪೂರ್ಣವಾಗಿ ಒಂದು ಕನೆಕ್ಷನ್ ಅಲ್ಲಿ ತಳೀನಲಾಗಬೇಕು ಅಂತ ಇವ್ರಿಗೆ ಅನಿಸ್ತಾ ಇದೆ. ಸೊ ಹೇಳ್ತಿದ್ದಾರೆ, ನಾವಿಬ್ರು ಇನ್ನು ಮುಂದೆ ಜೊತೆಯಲ್ಲಿ ಇರೋಣ, ಖುಷಿಯಾಗಿರೋಣ, ಸಂತೋಷವಾಗಿರೋಣ, ಯಾವುದೇ ರೀತಿ ಕಷ್ಟ ಬಂದ್ರೂ ಸಹ ಅದನ್ನ ಕಷ್ಟನ ಎದುರಿಸ್ಬಿಟ್ಟು ಮುಂದೆ ಲೈಫ್ನ ಲೀಡ್ ಮಾಡೋಣ ಅನ್ನೋದು ಈ ಒಂದು ವ್ಯಕ್ತಿಗೆ ಆಲೋಚನೆಗಳಿದಾವೆ ಅಂತ ಹೇಳ್ಬೋದು. ಸೊ let's be together ಅಂತ ನಿಮ್ಗೆ ಹೇಳ್ತಿದ್ದಾರೆ. Okay, so next, I want to talk, please unblock me ಅಂತ ಬರ್ತಾ ಇದೆ. So very beautiful card. So ನೀವೇನಾದ್ರೂ ನಿಮ್ಮ ವ್ಯಕ್ತಿನ ಬ್ಲಾಕ್ ಮಾಡಿದೀರಾ ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾ ಮಾತಾಡ್ಬೇಕು ಅಂತ ಫೀಲ್ ಮಾಡ್ತಿದ್ದಾರೆ. ಸೊ ಹೇಳ್ತಿದ್ದಾರೆ, ದಯವಿಟ್ಟು ನನ್ನನ್ನ ಅನ್ಬ್ಲಾಕ್ ಮಾಡಿ, ನನ್ನ ಜೊತೆಗೆ ಮಾತಾಡಿ, ಕಮ್ಯುನಿಕೇಟ್ ಮಾಡಿ ಅಂತ ಅವರು ಹೇಳ್ತಿದ್ದಾರೆ. So definitely this person feel ಎಲ್ಲೋ ಒಂದು ಕಡೆ ಅವರು ತುಂಬಾನೇ ನಿಮ್ಮನ್ನ ಮುದ್ದು ಮಾಡ್ಬೇಕು, ಮಾತಾಡಿಸ್ಬೇಕು, ತುಂಬಾನೇ ಮಿಸ್ ಮಾಡ್ಕೋತಿದ್ದಾರೆ. ನಿಮ್ಮ ಜೊತೆಗೆ ಮಾತಾಡೋದೇ ಒಂದು ರೊಟೀನ್ ಆಗೋಗ್ಬಿಟ್ಟಿತ್ತು. ಸೊ ಇವಾಗ ಅವರು ನಿಮ್ ಜೊತೆಗೆ ಮಾತಾಡದೆ ಇರೋದಿಕ್ ಆಗೋದಿಲ್ಲ, I can't live without this person ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ಅವರು ಕೂಡ ನಿಮ್ಮನ್ನ ನಿಮ್ ಜೊತೆಗೆ ಮಾತಾಡದೆ ಇಗ್ನೋರ್ ಮಾಡಿದ್ದಾರೆ, ಅವಾಯ್ಡ್ ಮಾಡಿದ್ದಾರೆ, ಅಥವಾ ನೀವಾಗ ನೀವೇ ಕಾಲ್ ಮೆಸೇಜ್ ಮಾಡಿದ್ರು ಕೂಡ ಆ ಒಂದು ವ್ಯಕ್ತಿ ನಿಮಗೆ ರೆಸ್ಪಾಂಡ್ ಮಾಡ್ತಾ ಇರ್ಲಿಲ್ಲ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಮಾತಾಡದೆ ಇದ್ದಿದ್ದು ನನ್ನ ತಪ್ಪು, ಇವಾಗ ಅದಕ್ಕೆ ನನ್ನ ವ್ಯಕ್ತಿ ನನ್ನ ಮುನಿಸ್ಕೊಂಡು ಬ್ಲಾಕ್ ಮಾಡಿದ್ದಾರೆ. ಸೊ ಇನ್ನು ಮುಂದೆ ಆದ್ರೂ ನನ್ನ ಜೊತೆಗೆ ಚೆನ್ನಾಗಿ ಮಾತಾಡ್ಬೇಕು ಅವರು, ಅಂಡ್ ನಾನು ಕೂಡ ಅವ್ರಿಗೆ ಅಷ್ಟೇ ವ್ಯಾಲ್ಯೂ ಕೊಡಬೇಕು ಅಂತ ಹೇಳಿ ಡೆಫಿನೆಟ್ಲಿ this person feel ನನ್ನ ಅನ್ಬ್ಲಾಕ್ ಮಾಡಿ ನಾನು ನಿಮ್ ಜೊತೆಗೆ ತುಂಬಾ ಮಾತಾಡ್ಬೇಕು ಅಂತ ಅವ್ರಿಗೆ ಅನಿಸ್ತಾ ಇದೆ. Okay, so next, give me some more time to think. So ಎಲ್ಲೋ ಒಂದು ಕಡೆ this person feel ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ, ನನ್ಗೆ ಸಮಯ ಕೊಡಿ, ಟೈಮ್ ಕೊಡಿ, ನೀವು ನನ್ನ ಜೊತೆ ನಾನು ಈ ಒಂದು ವಿಚಾರವಾಗಿ ತುಂಬಾ ಮಾತಾಡ್ಬೇಕಾಗಿದೆ ಅಥವಾ ಥಿಂಕ್ ಮಾಡ್ಬೇಕಾಗಿದೆ, ನನಗೆ ಕಾಲಾವಕಾಶಗಳನ್ನ ಕೊಡಿ ಅಂತ ಕೇಳ್ತಿದ್ದಾರೆ. ಸೊ ಮೇ ಬಿ ನೀವೇನಾದ್ರೂ ಆ ಒಂದು ವ್ಯಕ್ತಿ ವಿಚಾರದಲ್ಲಿ ಏನಾದ್ರೂ ಒಂದು ಡಿಸಿಷನ್ಸ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ, ಅಥವಾ ಅವ್ರಿಗೆ ಏನಾದ್ರೂ ನೀವು ಪ್ರಪೋಸ್ ಮಾಡಿದ್ದೀರಾ, ಪ್ರಪೋಸಲ್ಸ್ ಕೊಟ್ಟಿದ್ದೀರಾ ಅಂತ ಅಂದ್ರೆ definitely this person is thinking, trying to tell you. So ನನಗೆ ಸಮಯ ಬೇಕು, ಕಾಲಾವಕಾಶ ಕೊಡಿ. ಸೊ ನನಗೆ ಸ್ವಲ್ಪ ಸಮಯ ಕೊಟ್ರೆ ಡೆಫಿನೆಟ್ಲಿ ನಾನು ಇದ್ರ ಬಗ್ಗೆ ಯೋಚನೆ ಮಾಡಿ ಒಂದು ಪ್ರಾಪರ್ ಆದಂತ ಒಂದು ಡಿಸಿಷನ್ಸ್ ನ ತಗೋತೀನಿ. ಸೊ ನನಗೆ ಥಿಂಕ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ದಯವಿಟ್ಟು ನನಗೆ ಇದ್ರ ಬಗ್ಗೆ ಥಿಂಕ್ ಮಾಡೋದಕ್ಕೆ, ಯೋಚನೆ ಮಾಡೋದಕ್ಕೆ, ಅಥವಾ ಸರಿ ದಾರಿನಲ್ಲಿ ಹೋಗೋದಿಕ್ಕೆ, ಅಥವಾ ನನ್ನ ಒಂದು ಯೋಚನೆಗಳು ಏನಿದ್ದಾವೆ ಅನ್ನೋದನ್ನ ಹೇಳೋದಕ್ಕೂ ಆದ್ರೂ ಸ್ವಲ್ಪ ಸಮಯ ಬೇಕು ಅಂತ ನಿಮ್ಮ ವ್ಯಕ್ತಿ ಟೈಮ್ನ ಕೇಳ್ತಿದ್ದಾರೆ. Okay, so next, I can't say anything at this point ಅಂತ ಬರ್ತಾ ಇದೆ. ಸೊ ಇವಾಗ ನಾನು ಯಾವುದೇ ರೀತಿ ಒಂದು ಉತ್ತರಗಳನ್ನ ನಿನಗೆ ಹೇಳೋದಿಕ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ನಿಮ್ಮ ಪಾರ್ಟ್ನರ್ ಏನ್ ಹೇಳ್ತಿದಾರೆ ಅಂದ್ರೆ, I can't say anything at this point. So ಈ ಒಂದು ಸಮಯದಲ್ಲಿ, ಈ ಒಂದು ಸಿಚುಯೇಷನ್ ಅಲ್ಲಿ ನೀನು ಕೇಳುವಂತಹ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರಗಳು ಇಲ್ಲ. ಸೊ ದಯವಿಟ್ಟು ನನಗೆ ಟೈಮ್ ಕೊಡಿ ಅಥವಾ ನನ್ಗೊಂದ್ ಸ್ವಲ್ಪ ಸ್ಪೇಸ್ ಕೊಡಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ಬೇಕು ಅಂತಂದ್ರೆ ನನಗೆ ಸಮಯ ಬೇಕು. ಇವಾಗ ನಾನು ಏನು ಹೇಳುವಂತ ಪರಿಸ್ಥಿತಿನಲ್ಲಿ ಅವರಿಲ್ಲ.
ಅಂತ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅವ್ರಿಗೆ ನೀವು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರಗಳಿಲ್ಲ ಅಂತ ಅಂದ್ರೆ, ಮೇ ಬಿ ನೀವು ತುಂಬಾನೇ ಅವ್ರ ಜೀವನದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ಅಥವಾ ವಾಟ್ಸ್ ಹ್ಯಾಪನಿಂಗ್ ಡೆಫಿನೆಟ್ಲಿ ನಿಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅಥವಾ ನಿಮ್ಗೆ ಏನು ಕೂಡ ಸರಿಯಾಗಿ ಮಾಹಿತಿಗಳು ಅವ್ರಿಗೆ ಕೊಡ್ತಾ ಇಲ್ಲ. ನೀವು ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ತುಂಬಾ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇದ್ರ, ಅಥವಾ ಒಳ್ಳೆ ಧೈರ್ಯದಿಂದ ಅಂದ್ರೆ ಒಳ್ಳೆ ಮನಸ್ಥಿತಿನಲ್ಲೇ ನೀವು ಕೇಳ್ತಾ ಇದ್ರ. ಬಟ್ this person feel ಇವಾಗ ಏನು ಹೇಳುವಂತ ಪರಿಸ್ಥಿತಿ ನಾನಿಲ್ಲ, ದಯವಿಟ್ಟು ಸ್ವಲ್ಪ ಸಮಯ ಕೊಡು, ಸೈಲೆಂಟ್ ಆಗಿರು ಅಂತ ನಿಮ್ಗೆ ಹೇಳ್ತಿದ್ದಾರೆ ಅಂತ ಅಂದ್ರೆ ಅದರಿಂದ ಏನೋ ದೊಡ್ಡ ಕಾರಣಗಳಿರ್ಬೋದು. ಸೊ ಹಾಗಾಗಿ ನೀವು ಈ ಒಂದು ವ್ಯಕ್ತಿಗೆ ಕೇಳೋಕ್ಕಿಂತ ಮುಂಚೆನೆ ಅವರು ಉತ್ತರಗಳನ್ನ ಕೊಡ್ಬೇಕು ಅಂತ ಅಂದ್ರೆ ನೀವು ಸಮಯವನ್ನ ಕೊಡಬೇಕು, ಇದು ಅವರು ಹೇಳ್ತಿದ್ದಾರೆ. Okay, so next, I love you and that's the beginning and end of everything ಅಂತ ಬರ್ತಾ ಇದೆ. ಸೊ I love you ಅಂತ ಹೇಳ್ತಿದ್ದಾರೆ. ಸೊ ಮುಂದೆ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂಡ್ ಯಾವುದೇ ಕಾರಣಕ್ಕೂ ನಿಮ್ಮ ಸಿಚುಯೇಷನ್, ನಿಮ್ಮ ಒಂದು ಜೀವನದಲ್ಲಿ ನಾನು ಬಿಟ್ಟು ಹೋಗಲ್ಲ ನಿಮ್ಮನ್ನ. ಸೊ I love you ಅಂತ ಹೇಳ್ತಿದ್ದಾರೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮಗೆ ತುಂಬಾ ಲಾಂಗ್ ಟೈಮ್ ಇಂದ ನಾನು ನಿನ್ನನ್ನ ಪ್ರೀತಿಸ್ತಿದ್ದೀನಿ, ನನಗೆ ಟೈಮ್ ಕೊಡು, ನನಗೆ ತುಂಬಾ ವಿಚಾರಗಳನ್ನ ಹೇಳ್ಬೇಕು, ನಿನ್ನ ಬಗ್ಗೆ ನಾನು ಏನ್ ಫೀಲ್ ಮಾಡ್ತೀನಿ ಅಂತ ಹೇಳ್ಬೇಕು ಅಂತ ತುಂಬಾ ಸತಿ ಅವರು ನಿಮ್ಮಿಂದ ದೂರ ಹೋಗಿದ್ದಾರೆ, ಅಥವಾ ತುಂಬಾ ಅನಾವಶ್ಯಕವಾಗಿ ಅವರು ನಿಮ್ಮನ್ನ like this person feel ನಿಮ್ಮನ್ನ ಇಷ್ಟಪಡ್ತಾ ಇದೀನಿ, ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಅವ್ರಿಗೆ ನಂಬೋದಿಕ್ ಆಗ್ತಾ ಇಲ್ಲ. ಯಾಕಂತಂದ್ರೆ ಯಾವ್ದೇ ಕಾರಣಕ್ಕೂ ನಮ್ಮಿಬ್ರ ಮಧ್ಯೆ ಏನು ಸರಿಯಾಗಿ ನಡೆಯಲ್ಲ ಅನ್ನೋದು ಅವ್ರಿಗೆ ಅರ್ಥ ಗೊತ್ತಾಗ್ತಿತ್ತು. ಬಟ್ ಇವಾಗ ಅವ್ರು ಹಂಗ್ ಯೋಚನೆ ಮಾಡ್ತಾ ಇಲ್ಲ. ಸೊ ನಾವಿಬ್ರೇ ಮೇಡ್ ಫಾರ್ ಈಚ್ ಅದರ್, ನಾವಿಬ್ರು ಮಧ್ಯೆ ಒಂದ್ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಕಂಪ್ಯಾಟಿಬಿಲಿಟಿ ಇದೆ. ಸೊ ಇವಾಗ ನಾನು ನನ್ನ ವ್ಯಕ್ತಿ ಹತ್ರ ಹೋಗ್ಬೇಕು ಅಂಡ್ ಇವರ ಜೊತೆಗೆ ನಾನು ಲೈಫ್ ಲಾಂಗ್ ಜೀವನವನ್ನ ಕಳಿಬೇಕು ಅಂತ ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದಾರೆ. ಸೊ ನಿಮ್ಗೆ ಮುಂದೆ ಬರುವಂತ ದಿನಗಳಲ್ಲಿ ಅವ್ರು ಇನ್ನೂ ಪ್ರಪೋಸ್ ಮಾಡಿಲ್ಲ, ಪ್ರಪೋಸ್ಗೋಸ್ಕರ ವೇಟ್ ಮಾಡ್ತಾ ಇದ್ರು ಅಂದ್ರೆ ಡೆಫಿನೆಟ್ಲಿ ಅವ್ರ ಕಡೆಯಿಂದ ನಿಮ್ಗೆ ಪ್ರಪೋಸಲ್ ಸಿಗುತ್ತೆ, ವೇಟ್ ಮಾಡಿ ಅಂತ ಹೇಳ್ತಾ ಇದೆ ಕಾರ್ಡಲ್ಲಿ. Okay, so next, there is so much I want to say to you. So ಇಲ್ಲಿ ತುಂಬಾ ವಿಚಾರಗಳಿದೆ, ನಿಮ್ಮ ವ್ಯಕ್ತಿ ಅವರ ಹೃದಯದಲ್ಲಿ ಏನ್ ನಡೀತಾ ಇದೆ, ಅವರ ಜೀವನದಲ್ಲಿ ಏನ್ ನಡೀತಾ ಇದೆ, ಅವ್ರು ಯಾಕೆ ಈ ತರ ಮಾಡ್ತಿದ್ದಾರೆ, ಅಥವಾ ನಿಮ್ಮ ವಿಚಾರವಾಗಿ ಅವ್ರು ಏನೆಲ್ಲ ಯೋಚನೆ ಮಾಡ್ಬೋದು, ಏನೆಲ್ಲ ಥಿಂಕ್ ಮಾಡ್ಬೋದು, ಎಷ್ಟು ಎಮೋಷನಲ್ ಆಗಿ ಯೋಚನೆ ಮಾಡ್ಬೋದು, ಅಥವಾ ನಿಮ್ಮ ಪ್ರೀತಿ ವಿಚಾರದ ಕುರಿತು ಈ ಒಂದು ವ್ಯಕ್ತಿ ತುಂಬಾ ವಿಚಾರಗಳು ಅವರ ಎಮೋಷನ್ಸ್ ಆಗಿರ್ಲಿ, ಅಥವಾ ನಿಮ್ಮ ಪ್ರೀತಿನ ಅವರು ಎಕ್ಸ್ಪ್ರೆಸ್ ಮಾಡೋ ರೀತಿ ಆಗಿರ್ಲಿ, ಅಥವಾ ಅವರಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಈ ಒಂದು ಪ್ರೀತಿನಲ್ಲಿ ಅಂತ ನಿಮ್ಮ ಹತ್ರ ಹೇಳ್ಬೇಕು ಅಂತ ತುಂಬಾ ಒದ್ದಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ತುಂಬಾ ವಿಚಾರಗಳಂತೂ ಇದೆ ನಿಮ್ಮ ಹತ್ರ ಹೇಳ್ಕೊಳ್ಳೋದು. ಸೊ ಹಾಗಾಗಿ ಒಂದ್ ವ್ಯಕ್ತಿ ಹೇಳ್ತಿದ್ದಾರೆ, ಸೊ ನನಗೆ ತುಂಬಾ ಸಮಯ ಬೇಕಿದೆ, ನಾನು ನಿಮ್ ಜೊತೆಗೆ ತುಂಬಾ ಮಾತಾಡ್ಬೇಕಾಗಿದೆ, I don't know anything at this point ಅಂತ ಹೇಳ್ತಿದ್ದಾರೆ. Okay, so next, "I like your eyes" ಅಂತ ಬರ್ತಾ ಇದೆ. ಸೊ ನಿಮ್ಮ ಕಣ್ಣುಗಳಂದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂತ ಅಂದ್ರೆ ಆ ಕಣ್ಣುಗಳಲ್ಲಿ ಯಾವ್ದೇ ರೀತಿ ಮೋಸ ಇಲ್ಲ, ಕಪಟ ಇಲ್ಲ, ಸುಳ್ಳಿಲ್ಲ. ಯಾವ್ದೇ ರೀತಿಯಿಂದಲೂ ಕೂಡ ನೀವು ಅವ್ರಿಗೆ ಯಾವ್ದೇ ರೀತಿ ಫೇಕ್ ಆಗಂತೂ ಇಲ್ಲ. So you are very true to yourself. So ಇದನ್ನ ಹೇಳ್ತಿದ್ದಾರೆ. ಸೊ ನಿಮ್ಮ ಕಣ್ಣುಗಳು ತುಂಬಾ ಚೆನ್ನಾಗಿದೆ. ನಿಮ್ಮ ಕಣ್ಣುಗಳನ್ನ ನೋಡ್ತಿದ್ದಂಗೆನೆ ಗೊತ್ತಾಗ್ಬಿಡುತ್ತೆ ನೀವು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೆ. ಅಂಡ್ ಆ ಕಣ್ಣುಗಳು ಯಾವ್ದೇ ಕಾರಣಕ್ಕೂ ಸುಳ್ಳು ಹೇಳೋದಿಲ್ಲ ಅಂತ ಏನ್ ಹೇಳ್ತಾರೆ. ಮೇ ಬಿ ಆ ತರ ರಿಲೇಟೆಡ್ ಆಗಿ ಒಂದು ಮೆಸೇಜ್ ಬಂದಿರ್ಬೋದು. ಓಕೆ, ಸೊ ಇವಾಗ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ಅನ್ನೋದನ್ನ ನೋಡೋಣ. ಫಸ್ಟ್ ಇಂಪ್ರೂವಿಂಗ್ ಹೆಲ್ತ್ ಅಂತ ಬರ್ತಾ ಇದೆ. ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ, ಆರೋಗ್ಯದಲ್ಲಿ ಯಾವ್ದೋ ಸರಿಗಿಲ್ಲ ಅಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಆರೋಗ್ಯ, ನಿಮ್ಮ ಹೆಲ್ತ್ ಡೆಫಿನೆಟ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ನಾ ಚೆನ್ನಾಗೇ ಇದ್ದೀನಿ ಮೇಡಮ್, ನನ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ನೀವು ಹೇಳಿದ್ರೆ, ಸೊ ಕಮ್ಮಿಂಗ್ ಡೇಸ್ ಅಲ್ಲಿ ನೀವೇನಾದ್ರೂ ಹುಷಾರ್ ತಪ್ಪಬಹುದು. ಅದಕ್ಕೆ ವಾರ್ನಿಂಗ್ ಈಗಲೇ ಸಿಗ್ತಾ ಇರ್ಬೋದು ನಿಮ್ಗೆ, ಅಥವಾ ನಿಮ್ಮ ಪಾರ್ಟ್ನರ್ಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಾದ್ರೂ ಒಂದು. ಆರೋಗ್ಯ ಅಂದಿದ ತಕ್ಷಣ not only physical, so ಬರೀ ದೇಹಕ್ಕೆ ಬಂದಿರೋ ಕಾಯಿಲೆ ಅಂತ ಅಲ್ಲ, ಅಥವಾ ದೇಹಕ್ಕೆ ಬರುವಂತದ್ ಮಾತ್ರ ಅನಾರೋಗ್ಯ ಅಂತ ಅನಿಸ್ಕೊಳಲ್ಲ. ನಿಮಗ ಹೃದಯದ ಪ್ರಾಬ್ಲಮ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಡಿಪ್ರೆಷನ್, ಎಮೋಷನಲ್ ಹೆಲ್ತ್ ಅಥವಾ ಮೆಂಟಲ್ ಹೆಲ್ತ್ ಕೂಡ ಮ್ಯಾಟರ್ ಆಗುತ್ತೆ. ಸೊ ನೀವೇನೇ ಒಂದು ಪ್ರಾಬ್ಲಮ್ಸ್ ಅಲ್ಲಿ ಇದ್ರ ಅಂತ ಅಂದ್ರೆ, ಹೆಲ್ತ್ ರಿಲೇಟೆಡ್ ಏನಾದ್ರೂ ಪ್ರಾಬ್ಲಮ್ಸ್ ಅಲ್ಲಿ ಇದೆ ಅಂತ ಅಂದ್ರೆ ಡೆಫಿನೆಟ್ಲಿ ಅದೆಲ್ಲ ಇಂಪ್ರೂವ್ಮೆಂಟ್ ಆಗತ್ತೆ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಓಕೆ, ಸೊ ನೆಕ್ಸ್ಟ್ ಬಂದು ಅಬಂಡೆನ್ಸ್ ಇದೆ. ಸೊ ಡೆಫಿನೆಟ್ಲಿ ನಿಮ್ಮ ಜೀವನದಲ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ ಸೊ ಅಬಂಡೆನ್ಸ್ ಕ್ರಿಯೇಟ್ ಆಗತ್ತೆ ನಿಮ್ಮ ಜೀವನದಲ್ಲಿ. ಅಂಡ್ ಫೈನಾನ್ಷಿಯಲಿ ನೀವು ತುಂಬಾ ಸ್ಟೇಬಲ್ ಆಗ್ತೀರಾ. ಸೊ ಫೈನಾನ್ಷಿಯಲಿ ನೀವು ಗ್ರೋ ಆಗ್ತೀರಾ. ಫೈನಾನ್ಷಿಯಲಿ ನಿಮ್ಗೆ ಕೆಲಸ ಮಾಡೋದಕ್ಕೆ ಅಪಾರ್ಚುನಿಟಿಗಳು ಸಿಗತ್ತೆ ಅಂತ ಹೇಳ್ಬೋದು. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಗೆ ತುಂಬಾ ಕಮಿಟ್ಮೆಂಟ್ಸ್ ಇದೆ, ಫೈನಾನ್ಷಿಯಲಿ ಮ್ಯಾನೇಜ್ ಆಗ್ತಾ ಇಲ್ಲ ಅಂತ ಅಂದ್ರೆ ಫೈನಾನ್ಷಿಯಲಿ ನೀವು ತುಂಬಾನೇ ಗ್ರೋ ಆಗ್ತೀರಾ, ಫೈನಾನ್ಷಿಯಲಿ ನೀವು ತುಂಬಾನೇ ಸ್ಟೇಬಲ್ ಆಗ್ತೀರಾ ಅಂತ ಹೇಳ್ಬೋದು. ಓಕೆ, ಸೊ ಟ್ರಸ್ಟ್ ಇದೆ. ಸೊ ಟ್ರಸ್ಟ್ ಇರೋದ್ರಿಂದ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ನಂಬಿಕೆ ಬೇಕು. ಸೊ ನಂಬಿಕೆ ಇಲ್ಲ ಅಂತ ಅಂದ್ರೆ ಏನೂ ಕೂಡ ನಡೆಯಲ್ಲ. ಸೊ ಕನೆಕ್ಷನ್ ಅಲ್ಲಿ ನೀವು ಒಬ್ಬ ವ್ಯಕ್ತಿನ ನಂಬ್ತಾ ಇದ್ರ, ಬಿಲೀವ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ಅದನ್ನ ಕಂಟಿನ್ಯೂ ಮಾಡಿ. ಅಥವಾ ಟ್ರಸ್ಟ್ ಅಂತ ಬಂದಿದೆ ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಮ ಸಿಚುಯೇಷನ್ ಇಂದ ನಿಮ್ಮ ಪಾರ್ಟ್ನರ್ನ, ನಿಮ್ಮ ಪ್ರೀತಿನ ನೀವು ಬಿಲೀವ್ ಮಾಡ್ತಾ ಇಲ್ಲ ಅಂತ ಅಂದ್ರೆ trust the process, trust the energy ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನ ಫಾಲೋ ಮಾಡಿ ಅಂತ ಹೇಳ್ತಾ God bless you guys.